Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಮುಖ್ಯ ಉದ್ದೇಶ ಏನಪ್ಪ ವಿಡಿಯೋ ಮಾಡೋದು ಅಂದರೆ, anganwadi ವರ್ಕರ್ಸ್ಗಳ ತುಂಬ ಸಮಸ್ಯೆಗಳು, ಅವರಿಗೆ ಆಗ್ತಾ ಇರುವಂತಹ ಕಷ್ಟಗಳು, ಸರ್ಕಾರ ತರುವಂತಹ ಹೊಸ ಹೊಸ ನಿಯಮಗಳ ಜೊತೆಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much. So friends, anganwadi ವರ್ಕರ್ಸ್ಗಳು ಸುಮಾರು ತಿಂಗಳಿಂದನೂ ಪ್ರತಿಭಟನೆ ಮಾಡ್ತಾನೆ ಬರ್ತಾ ಇದ್ದಾರೆ. ಕೆ ಆದ್ರೂ ಕೂಡ ಇವರ ಬೇಡಿಕೆಗಳಿಗೆ ಎಷ್ಟೇ ಪ್ರತಿಭಟನೆ ಮಾಡಿದ್ರೂ ಒಂದು ಸ್ಪಂದಿಸಲಿಲ್ಲ ಇವರ ಬೇಡಿಕೆಗೆ ನಮ್ಮ ಸರ್ಕಾರ ಅಂತಲೇ ಹೇಳ್ಬೋದು. ರಾಜ್ಯದ ಬಜೆಟ್ ಘೋಷಣೆ ಸಂದರ್ಭದಲ್ಲಿ ಎಲ್ಲ anganvadi ವರ್ಕರ್ಸ್ ಅಂದರೆ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ, ಸಹಾಯಕಿಯರಿಗೆ ಏಳ್ನೂರ ಐವತ್ತು ರೂಪಾಯಿ ಗೌರವಧನ ಕೂಡ ಏರಿಕೆ ಮಾಡಿದ್ದಾರೆ. ಆದರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಹೊಸ ನಿಯಮಗಳು ಏನಪ್ಪ ಹೊಸ ನಿಯಮಗಳು ಅಂದರೆ, ಇವಾಗ ಎಲ್ಲ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಒಂದಿಷ್ಟು ಪೌಷ್ಟಿಕಾಂಶ ಅಂತಹ ಆಹಾರಗಳಿದ್ದರೆ ಇನ್ನು ಗರ್ಭಿಣಿಯರಿಗೂ ಇರುತ್ತೆ. ಸೊ ಅವರು ಬಂದು ಅಂಗನವಾಡಿಗೆ ಬಂದು ಇವಾಗ ಫುಡ್ಡು ತೊಗೊಂಡು ಹೋಗಬೇಕು ಅಂದರೆ ಅವರು ಒ ಟಿ ಪಿ ಹೇಳಬೇಕು. ಒ ಟಿ ಪಿ ಮೂಲಕ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆಮೇಲೆ ಇವರು ಫುಡ್ ತೊಗೊಂಡು ಹೋಗಬೇಕು, ಇವರು ಫುಡ್ ಕೊಡಬೇಕು. ಈ ಥರ ಒಂದು ರೂಲ್ಸ್ ಬಂದಿದೆ. ಅದಾದಮೇಲೆ ಇದು ಸುಮಾರು ದಿನದನೇ ಆಲ್ರೆಡಿ ಜಾರಿ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈಗ anganvadi ವರ್ಕರ್ಸ್ಗಳು ಯಾವ anganvadi ಕೇಂದ್ರದಲ್ಲಿ ಹೋಗಿ ಅವರು ಕೆಲಸಕ್ಕೆ ಹಾಜರಾದ್ಮೇಲೆ ಮೊಗ ಮೊಬೈಲ್ ಮೂಲಕ ಲೈವ್ ಲೊಕೇಶನ್ ಹೇಗೆ ಅಪ್ಡೇಟ್ ಮಾಡಬೇಕು, ಅವ್ರಿಗೆ ಏನು ನಾವು ಕೆಲಸಕ್ಕೆ ಜಾಯ್ನ್ ಆಗಿದ್ದೀವಿ, ಹಾಗೆ ಕೆಲಸ ಮುಗಿಯೋವರೆಗೂ ಅದು ಅವರಿಗೆ ಅಪ್ಡೇಟ್ ಹೋಗ್ತಾ ಇರುತ್ತೆ. ಸೊ ಈ ಥರ ಒಂದು ಸಂದರ್ಭದಲ್ಲಿ ಅದು ಆ ಕಡೆ ಮೊಬೈಲ್ ಲೊಕೆ ಅಂದರೆ ಅದು ಅಪ್ಡೇಟ್ ಈ ಕಡೆ ಇರುತ್ತೆ, ಆ ಕಡೆ ಅವ್ರು ಕೆಲಸ ಮಾಡ್ಕೋತಾ ಇರ್ತಾರೆ. ಈ ಥರ ಒಂದು ನಿಯಮಗಳೆಲ್ಲ ಜಾರಿ ಬಂದಿದೆ. ಅದಾದಮೇಲೆ ಏನದು, ಗರ್ಭಿಣಿ ಮಹಿಳೆಯರು ಎಷ್ಟೊಂದು ಜನ ಹತ್ರ ಮೊಬೈಲ್ ಇರಲ್ಲ, ಏನೇನೋ ಹಳ್ಳಿ ಕಡೆ ಎಲ್ಲ ಎಲ್ಲರ ಹತ್ರ ಮೊಬೈಲ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವರು ಒ ಟಿ ಪಿ ಬಂದರೆ ಅಷ್ಟೇ ಫುಡ್ ಕೊಡೋಕ್ಕಾಗೋದು. ಇದು ಕೇಂದ್ರ ಸರ್ಕಾರದಿಂದ ಬಂದಿರೋಂತಹ ಒಂದು ಕೆಲವು ನಿಯಮಗಳು. ಸೊ ಎಷ್ಟೊಂದು ಜನರಿಗೆ ಇವ್ರು ಇದು ಒಂದು ಈ ಥರ ನಿಯಮಗಳಿಂದ ಫುಡ್ ಸೇ ಹೋಗ್ತಾ ಇಲ್ಲ. ಸೊ ಈ ಥರ ಎಲ್ಲ ಮಾಹಿತಿಗಳು ಖುದ್ದಾಗಿ anganvadi ವರ್ಕರ್ಸ್ಗಳೇ ಶೇರ್ ಮಾಡ್ಕೊಂಡಿರೋ ಅಂಥದ್ದು, ಅವರ ಪ್ರಾಬ್ಲಮ್ಗಳು ಹಂಚ್ಕೊಂಡಿದ್ದಾರೆ. ಸೊ ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ ಅಷ್ಟೇ. ಅಂಗನವಾಡಿಗಳಲ್ಲಿ ಕಾರ್ಯಕರ್ತರಿರ್ತಾರೆ, ಸಹಾಯಕಿಯರೇ ಇರಲ್ಲ. ಆ ಸಹಾಯಕಿಯರಿದ್ರು ಇರ್ ಈ ಮಾಡುವಂತಹ ಕೆಲಸ ಕೂಡ ಕಾರ್ಯಕರ್ತರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಕಡೆ ಖಾಲಿ ಇರುವ ಸ್ಥಾನದಲ್ಲಿ ಭರ್ತಿ ಮಾಡ್ಕೊಳ್ಬೇಕಾಗಿರೋದು ಸರ್ಕಾರದ ನಿಯಮ. ಎಷ್ಟೋ ಅಂಗನವಾಡಿಗಳಲ್ಲಿ ಕಾರ್ಯಕರ್ತರು ಇದ್ದರೆ ಸಹಾಯಕಿಯರು ಇರಲ್ಲ, ಸುಮಾರು ವರ್ಷಗಳಿಂದನೇ ಇಲ್ಲ, ಎಷ್ಟೋ ತಿಂಗಳುಗಳಿಂದನೇ ಇಲ್ಲ. ಸೊ ಈ ಸರ್ಕಾರ ಇದೆಲ್ಲ ನೀಟಾಗಿ ಗಮನಿಸಿ ಎಲ್ಲೆಲ್ಲಿ ಸಹಾಯಕಿಯರ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಕಾರ್ಯಕರ್ತರ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಖಾಲಿ ಇರೋ ಪೋಸ್ಟ್ಗಳಿದೆ ಅಲ್ಲೆಲ್ಲ ಆದಷ್ಟು ಬೇಗ ಭರ್ತಿ ಮಾಡ್ಕೋಬೇಕು. ಸೊ ಇದು ಕೂಡ ಎಲ್ಲ anganvadi ವರ್ಕರ್ಸ್ಗಳಿಂದ ಬಂದಿರುವಂತಹ ಮಾಹಿತಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಇನ್ನೂ ಅನೇಕ ರೀತಿಯಲ್ಲಿ ತುಂಬ ಸಮಸ್ಯೆಗಳಿದೆ. ಸೊ ಈ ಥರ anganvadi ವರ್ಕರ್ಸ್ಗಳ ಆಳಕ್ಕೆ ಇಳಿದು ಅವರ ಸಮಸ್ಯೆ ಕೇಳಿ ಬಗೆಹರಿಸಬೇಕು, ಅವರ ಸಮಸ್ಯೆಗೆ ಪರಿಹಾರ ಕೊಡಬೇಕು ಸರ್ಕಾರ ಅನ್ನೋದು ಅವರ ಒಂದು ನಿಟ್ಟಿನ ಮಾತು. ಅದೇ ರೀತಿಲಿ ಅವರು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಒಂದೇ, ಏನು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳ ಯೋಜನೆ ಘೋಷಣೆ ಮಾಡಿದರು, ಅದು ಹೇಗೆ ಐದು ಗ್ಯಾರಂಟಿಗಳನ್ನ ಜಾರಿಗೊಳಿಸಿದಾರೋ ಅದೇ ರೀತಿ ಆರನೇ ಗ್ಯಾರಂಟಿ ಕೂಡ ಅವರು ಘೋಷಣೆ ಮಾಡಿದರು. ಖುದ್ದಾಗಿ ಮನ್ ನಿನ್ನೆ ಅಷ್ಟೇ ಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಪುನಃ ಹೇಳಿದರು, ಅದು ಹೌದು, ನಾವು ಆ ಮಾತಿಗೆ ಬದ್ಧವಾಗಿದ್ದೀವಿ ಅನ್ನೋ ರೀತಿಲಿ ಲಕ್ಷ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು. ಅದೇ ರೀತಿ ಆರನೇ ಗ್ಯಾರಂಟಿ ಕೂಡ ಜಾರಿಗೆ ತರಲೇಬೇಕು ಅನ್ನೋದು ಇವರ ಒಂದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ಅದರ ಜೊತೆಗೆ ಎಲ್ಲ anganvadi ವರ್ಕರ್ಸ್ಗಳು ಸೇರಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು ಏನಪ್ಪ ಹೀಗೆ ಹೇಳ್ತಾ ಇದ್ದೀರ ಅಂತ ಅನ್ಕೋಬೇಡಿ. ಇದೇ ಮುಂಬರುವ ಮಾರ್ಚ್ ಒಂಬ ಹತ್ತೊಂಬತ್ತನೇ ತಾರೀಕರಂದು ಕೆಲವೊಂದು ಬೇಡಿಕೆಗಳೆಲ್ಲ ಪತ್ರಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಸೊ ಸರ್ಕಾರದಿಂದ ರೆಸ್ಪಾನ್ಸ್ ಏನು ಬಂದಿಲ್ಲ ಅಂದರೂ ಕೂಡ ಅಥವಾ ಸಕಾರಾತ್ಮಕವಾಗಿ ಬರಲಿಲ್ಲ ಅಂದರೂ ಕೂಡ ಮುಂಬರುವ ಹತ್ತೊಂಬತ್ತನೇ ತಾರೀಕು ಇದೇ ಮಾರ್ಚ್ ತಿಂಗಳಲ್ಲಿ ಇವರು ಘೋರವಾಗಿ ಘ ಪ್ರತಿಭಟನೆನ ಮಾಡಲಿದ್ದಾರಂತ ಮಾಹಿತಿ ತಿಳಿದು ಬಂದಿದೆ. ಸೊ ಇನ್ನೂ ಇದೇ ಥರ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಗಳಿಗಾಗಿ ಮುಂದೆ ಏನೇನು ನಡೆಯುತ್ತೆ ಏನೇನಿಲ್ಲ, ಹಾಗೆ ಸರ್ಕಾರ ಇವರಿಗೆ ಏನಂತ ರೆಸ್ಪಾನ್ಸ್ ಕೊಡ್ತು ಆ ಪತ್ರ ನೋಡಿದ ನಂತರ, ಈ ಥರ ಎಲ್ಲ ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆವರೆಗೂ ನೋಡಿದ್ರೆ ತಮ್ಮೆಲ್ಲರಿಗೂ thank you so much friends, bye.